ನಮಸ್ತೆ, ಉತ್ತರ ತಿಳಿಯಿರಿ ಈ ನಂಬರ್ಗಳಿಂದ. ಎಪ್ಪತ್ತಾರು, ನಿನ್ನ ಕೆಲಸ ಆಗುತ್ತೆ, ಶುಕ್ರವಾರ ಹೋಗು. ಎಪ್ಪತ್ತೇಳು, ದೇವರ ಕೃಪೆ ಇದೆ, ಕೆಲಸ ಮಾಡು. ಎಪ್ಪತ್ತೆಂಟು, ನಂಬಿದ ಮಿತ್ರನೇ ಶತ್ರು ಆಗುತ್ತಾನೆ. ಎಪ್ಪತ್ತೊಂಬತ್ತು, ದೇವರ ಆಶೀರ್ವಾದ ಇದೆ, ಯಾರು ಏನು ಮಾಡಿದರೂ ಆಗುವುದಿಲ್ಲ. ಎಂಬತ್ತು, ಮೋಸ ಆಗಬಹುದು, ಎಚ್ಚರ. ಎಂಬತ್ತೊಂದು, ಒಡ ಹುಟ್ಟಿದವರು ಮೋಸ ಮಾಡುತ್ತಾರೆ. ಎಂಬತ್ತೆರಡು, ಹಿಂದೆ ನಂಬಿದವರನ್ನು ಈಗ ನಂಬಬೇಡ. ಎಂಬತ್ತ್ಮೂರು, ಕೊಟ್ಟ ಹಣ ಮರಳಿ ಬರುತ್ತದೆ. ಎಂಬತ್ನಾಲ್ಕು, ನಿನ್ನ ಮನಸ್ಸಿನ ಕಾರ್ಯ ನಿನ್ನಂತೆ ಆಗುತ್ತದೆ. ಎಂಬತ್ತೈದು, ಪೂರ್ವಕ್ಕೆ ಹೋದರೆ ನಿನ್ನ ಕಾರ್ಯಕ್ಕೆ ಜಯ. ಎಂಬತ್ತಾರು, ಮನಸ್ಸಿನಲ್ಲಿ ಮಾಡಿದ ಕಾರ್ಯ ಜಯ. ಎಂಬತ್ತೇಳು, ಎಲ್ಲರೂ ನಿನಗೆ ಮಿತ್ರರಾಗುತ್ತಾರೆ. ಎಂಬತ್ತೆಂಟು, ನಿನಗೆ ವಿಘ್ನಗಳುಂಟು. ಶನಿ ಅಥವಾ ಹನುಮಂತ ಅಥವಾ ಗಣಪತಿ ಆರಾಧನೆ ಪೂಜೆ ಮಾಡಿ ಒಳ್ಳೆಯದಾಗುತ್ತದೆ. ಎಂಬತ್ತೊಂಬತ್ತು, ದೇವರಿಗೆ ಕಾಣಿಕೆ ಅರ್ಪಿಸಿ, ನಿಮ್ಮ ಇಷ್ಟ ದೇವರಿಗೆ ಪೂಜೆ ಮಾಡಿ ಅಥವಾ ದುರ್ಗಾದೇವಿ ಜಪ ಮಾಡಿ. ತೊಂಬತ್ತು, ನಿನ್ನ ನಂಬಿದವರನ್ನು ನೀನು ಕೈ ಬಿಡಬೇಡ. ತೊಂಬತ್ತೊಂದು, ನಿನಗೆ ಸುಖವಿದೆ, ಭಯಬೇಡ. ತೊಂಬತ್ತೆರಡು, ನಿನ್ನ ಮನೆಯಲ್ಲಿ ಸುಖವಿಲ್ಲ, ದೇವರನ್ನು ಪೂಜಿಸು, ಅಭಿಷೇಕ ಪ್ರಾರ್ಥನೆ ಮಾಡು. ತೊಂಬತ್ತ್ಮೂರು, ನಿನಗೆ ವಿಘ್ನಗಳು ಉಂಟು, ಗಣಪತಿ ಆರಾಧನೆ ಮಾಡು. ತೊಂಬತ್ನಾಲ್ಕು, ದೇವರಿಗೆ ಕಾಣಿಕೆ ಹಾಕು. ತೊಂಬತ್ತೈದು, ನಂಬಿದವರನ್ನು ಕೈ ಬಿಡಬೇಡ. ತೊಂಬತ್ತಾರು, ನೀನು ಮಾಡುವ ಕೆಲಸ ನಡೆಯುತ್ತದೆ. ತೊಂಬತ್ತೇಳು, ಜಗಳ ಬೇಡ, ಎಲ್ಲರೂ ಒಂದಾಗಿರಿ. ತೊಂಬತ್ತೆಂಟು, ಸಮಯ ಸಾಧಿಸಿ ಕೆಲಸ ಮಾಡು. ತೊಂಬತ್ತೊಂಬತ್ತು, ನಿನಗೆ ಸುಖವಿದೆ, ಭಯಬೇಡ. ನೂರು, ಕೋಟಿನ ಕೆಲಸವಾಗುತ್ತದೆ.